ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ತುಂಬ ಒಂದು ಭಾಳ ಮುಖ್ಯವಾದಂಥ ಪ್ರಮುಖವಾದಂಥ ವಿಚಾರ ತೊಗೊಂಬಂದಿದ್ದೀನಿ. ಅದೇ ಅಂದರೆ ನಮ್ಮ ಜಾತಕದಲ್ಲಿ ನಮಗೆ ಸೈಟು ಅಥವಾ ಮನೆ, ಈ ಸೈಟು ಅನ್ನೋ ಜಾಗದಲ್ಲಿ ಭೂಮಿ ಕೂಡ ಬರ್ಬೋದು, ಅದು ತೊಂದರೆ ಇಲ್ಲ. ಭೂಮಿ ಅಥವಾ ಮನೆ ನಮಗೆ ಲಾಭ ಇರೋದ್ರಿಂದ ಇದ್ದರೆ, ಒಂದು ವೇಳೆ ಭೂಮಿ ಯೋಗ ಅಥವಾ ಸೈಟ್ ಯೋಗ, ಮನೆ ಯೋಗ ನಮಗಿದ್ದರೆ ಜಾತಕದಲ್ಲಿ ಯಾವ ರೀತಿ ನಾವು ನೋಡ್ಕೋಬೋದು, ಮತ್ತು ಯಾರ್ಯಾರಿಂದ ನಮ್ಗೆ ಲಾಭ ಆಗುತ್ತೆ, ಯಾರ್ಯಾರಿಂದ ನಮ್ಗೆ ಬರೋ ಚಾನ್ಸಸ್ ಇರುತ್ತೆ, ಮತ್ತು ನಾವು ಹೇಗೆ ಸಂಪಾದನೆ ಮಾಡ್ಬೋದು, ಮತ್ತು ಎಷ್ಟು ಅದು ನಮಗೆ ಅತ್ಯಂತ ಲಾಭ ಆಗತಕ್ಕಂಥ ಒಂದು ಮನೆ ವಿಚಾರದಲ್ಲಿ ಎಷ್ಟು, ಒಂದು ಮನೆನಾ, ಎರಡು ಮನೆನಾ, ಒಂದು ಸೈಟ, ಎರಡು ಸೈಟ, ಭೂಮಿ ಎಷ್ಟು ಯಥೇಚ್ಛವಾಗಿ ಎಷ್ಟು ನಾವು ಸಂಪಾದನೆ ಮಾಡ್ಬೋದು, ಯಾರಿಂದ ಎಷ್ಟು ಲಾಭ ಸಿಗ್ಬೋದು ಅನ್ನೋ ವಿಚಾರನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ಟೈಟಲ್ ನೋಡಿದಾಗ ನಿಮ್ಮ ಸೈಟು ಮತ್ತು ಮನೆ ಯಾರಿಂದ ಹೇಗೆ ಲಾಭ, ನಿಮಗೆ ನಿಮ್ಮ ಜಾತಕದಲ್ಲಿ ನಿಮ್ಗೆ ಯಾರಿಂದ ಲಾಭ ಆಗುತ್ತೆ ಮತ್ತು ಕೆಲವೊಂದು ವಿಚಾರದಲ್ಲಿ ಹೇಗೆ ನಷ್ಟ ಆಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಇದು ನೋಡ್ಕೊಳ್ಳಿ. ನೋಡಿ, ನಾವು ಜಾತಕದಲ್ಲಿ ಮನೆ ವಿಚಾರವಾಗಲಿ ಅಥವಾ ಸೈಟು ಭೂಮಿ ವಿಚಾರದಲ್ಲಾಗಲಿ ಫಸ್ಟ್ ನಾವು ಅದನ್ನು ತಿಳ್ಕೊಬೇಕು ಅಂದರೆ ನಮ್ಮ ಜಾತಕದಲ್ಲಿ ನಾಲ್ಕನೇ ಭಾವ, ನಾಲ್ಕನೇ ಮನೆ ನೋಡಬೇಕು. ನೋಡಿ, ನಾಲ್ಕನೇ ಭಾವನ ಮನೆ ವಿಚಾರವಾಗಿ, ಜಮೀನು ಭೂಮಿ ವಿಚಾರವಾಗಿ, ಹೊಲ ತೋಟ ಜಮೀನು ಈ ಥರ ವಿಚಾರವಾಗಿ ನಾಲ್ಕನೇ ಭಾವ ನೋಡಬೇಕು ಮನೆ ವಿಚಾರವಾಗೆಲ್ಲ. ಮತ್ತು ಭೂಮಿ ಕಂಪ್ಲೀಟ್ ಭೂಮಿ ವಿಚಾರವಾಗಿ ಬರೋದಾದರೆ ಭೂಮಿ ಕಾರಕ ಗ್ರಹ ಬಂದು ಕುಜ. ಇಲ್ಲಿ ಭೂಮಿ ಮತ್ತು ಮನೆ ಭಾವ ಒಂದು ಸ್ಥಾನಾಧಿಪತಿ ಬಂದು ನಾಲ್ಕನೇ ಭಾವ, ನಾಲ್ಕನೇ ಮನೆ ನೋಡಬೇಕು ಮತ್ತು ಆ ಕಾರಕ ಗ್ರಹನೂ ನೋಡಬೇಕು. ಅವೆರಡು ನೋಡ್ಕೊಂಡಾಗ ಮಾತ್ರ ನಮಗೆ ಮನೆ ವಿಚಾರವಾಗಲಿ ಭೂಮಿ ವಿಚಾರವಾಗಲಿ ನಮ್ಗೆ ರಿಸಲ್ಟ್ ಸಿಗುತ್ತೆ. ಒಂದು ಎಕ್ಸಾಂಪಲ್ ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಇಲ್ಲಿ ಬಂದಿದ್ದು ಸಿಂಹ ಲಗ್ನ, ಸಿಂಹ ಲಗ್ನಾಧಿಪತಿ ರವಿ ಇಲ್ಲಿ. ಮತ್ತು ಈ ಲಗ್ನಕ್ಕೆ ಸಿಂಹ ಲಗ್ನಕ್ಕೆ ನಾಲ್ಕನೇ ಮನೆ ಬಂದು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ. ಇದು ಯಾವುದೇ ಲಗ್ನ ಆಗಿರ್ಬೋದು ನಿಮಗೆ, ಇದು ನಾನು ಸುಮ್ಮನೆ ಎಕ್ಸಾಂಪಲ್ ಹಾಕೊಂಡಿದ್ದೀನಿ. ಅದು ಮೇಷನೇ ಆಗಿರ್ಬೋದು, ನಿಮಗೆ ಮಿಥುನ, ವೃಷಭ, ತುಲಾ, ಯಾವುದೇ ಲಗ್ನ ಆಗಿರಲಿ ಆ ಲಗ್ನಕ್ಕೆ ನಾಲ್ಕನೇ ಮನೆ ನೀವು ನೋಡ್ಕೋಬೇಕು. ನಾಲ್ಕನೇ ಮನೆ ನಾಲ್ಕನೇ ಮನೆ ಅಧಿಪತಿ ಏನಾಗಿದೆ ಅಂತ ನೋಡ್ಬೇಕು. ನೋಡಿ, ಇಲ್ಲಿ ಸಿಂಹ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಕುಜ ನಿಮಗೆ ಮನೆ ವಿಚಾರದಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದೊಳ್ಳೆ ಮನೆ ಆಗಬೇಕು ಜೀವನದಲ್ಲಿ ಅಂತಿದ್ರೆ ಈ ನಾಲ್ಕನೇ ಮನೆ ಅಧಿಪತಿ ನಿಮಗೆ 5ರಲ್ಲೋ ಅಥವಾ 7ರಲ್ಲೋ ಇದ್ದರೆ, ಫಾರ್ ಎಕ್ಸಾಂಪಲ್ ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಇಲ್ಲಿ ಕುಜ ಅಂತ ಇಟ್ಕೊಳ್ಳಿ, ನಾಲ್ಕನೇ ಮನೆ ಅಧಿಪತಿ ಏನಾದ್ರು 5ರಲ್ಲಿ ಬಂದರೆ ನಿಮಗೆ ಮನೆ ಕಟ್ಟೋ ಯೋಗ ಯಾವಾಗ ಬರ್ತದೆ ಅಂದರೆ, ಕೆಲವು ಪುಣ್ಯವಂತರಿಗೆ ಮನೆಯೇ ಇರೋದಿಲ್ಲ, ಆದರೆ ನಾಲ್ಕನೇ ಮನೆ ಅಧಿಪತಿ 5ರಲ್ಲಿ ಚೆನ್ನಾಗಿರ್ತಾನೆ, ಐದನೇ ಮನೆ ಅಧಿಪತಿ 4ರಲ್ಲಿರೋದು ಅಥವಾ ಐದನೇ ಮನೆ ಅಧಿಪತಿ 1ರಲ್ಲಿರೋದು, ಈ ರೀತಿ ಒಂದು ಯೋಗ ಇರ್ತದೆ. ಹಾಗೇನಾಗ್ತದೆ ನಿಮಗೆ, ಇದು ಐದನೇ ಮನೆ ಬಂದು ಪಂಚಮ ಪುತ್ರ ಸ್ಥಾನ ಅಂದರೆ ನಿಮಗೆ ಮಕ್ಕಳು ಹುಟ್ಟಿದ ಮೇಲೆ, ನಿಮ್ಗೆ ಮಗು ಹುಟ್ಟಿದ ಮೇಲೆ, ಯಾವುದೋ ಒಂದು ಮಗು ಆದಮೇಲೆ, ನಿಮಗೆ ಪುತ್ರ ಸಂತಾನ ಆದಮೇಲೆ ಅಥವಾ ಒಂದು ಮಕ್ಕಳ ಸಂತಾನ ಆದಮೇಲೆ ಆ ಮಗುವಿಂದ ಮನೆ ಕಟ್ಟತಕ್ಕಂಥ ಯೋಗ ಬರ್ತದೆ. ಖಂಡಿತವಾಗ್ಲೂ ಆ ಟೈಮಲ್ಲಿ ಮಗು ಆದಮೇಲೆ ನೀವು ಮನೆ ಕಟ್ಕೊಳ್ತಕ್ಕಂಥ ಯೋಗ ಖಂಡಿತ ಬರ್ತದೆ. ಇನ್ನು ನಾಲ್ಕನೇ ಮನೆ ಅಧಿಪತಿ 5ಕ್ಕೆ ಬಂದಾಗ, ಐದನೇ ಮನೆ ಅಧಿಪತಿ 4ಕ್ಕೆ ಅಥವಾ 1ರಲ್ಲಿ ಬಂದಾಗ, ಈ ರೀತಿ ಕಾಂಬಿನೇಷನ್ ಇದ್ದಾಗ, ಒಂದು ವೇಳೆ ನಾಲ್ಕನೇ ಮನೆ ಅಧಿಪತಿ 4ರಲ್ಲೇ ಇದ್ದರೆ ನೋಡಿ, ಇದು ಸಿಂಹ ಲಗ್ನ ಆಗಿ ನಾಲ್ಕನೇ ಮನೆ ಅಧಿಪತಿ ಕುಜ ನಾಲ್ಕರಲ್ಲೇ ಇದ್ದಾನೆ ಅಂತ ಇಟ್ಕೊಳ್ಳಿ. ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದು ಆ ನಾಲ್ಕನೇ ಮನೆ ಅಧಿಪತಿಗೆ ಲಗ್ನಾಧಿಪತಿ ಜೊತೆಯಲ್ಲಿದ್ದರೆ ಅಥವಾ ಲಗ್ನಾಧಿಪತಿ ಬೇರೆ ಎಲ್ಲಾದರೂ ಒಳ್ಳೆ ಸ್ಥಾನಗಳಲ್ಲಿದ್ದರೆ, ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲಿದ್ದರೆ ನೀವು ಆಲ್ರೆಡಿ ಹುಟ್ಟುತ್ತಾನೆ ನೀವು ಸ್ವಂತ ಮನೆಯಲ್ಲಿ, ನಿಮ್ಮ ತಂದೆ ಮನೆಯಲ್ಲಿ, ನಿಮ್ಮ ತಾತ ಮನೆಯಲ್ಲೇ ಹುಟ್ಟುತ್ತೀರಾ. ಆಲ್ರೆಡಿ ನಿಮ್ಮ ಮನೆ ಇರುತ್ತೆ ಅಂತ ದೊಡ್ಡ ಮನೆ ಇರುತ್ತೆ. ಖಂಡಿತವಾಗ್ಲೂ ಭೂಮಿ ಕೂಡ ಸಹ ಇರುತ್ತೆ. ಒಂದು ಚಿಕ್ಕದಾದ ಜಮೀನು, ಸೈಟು ಅಥವಾ ಏನಾದರೂ ಒಂದು ಖಂಡಿತ ಇದ್ದೇ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದರೆ ಬೇಕಾದ್ರೆ ಜಸ್ಟ್ ಪರೀಕ್ಷೆ ಮಾಡ್ಕೊಳ್ಳಿ. ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇರಬೇಕು, ಅದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹ ಆಗಿರಲಿ. ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲಿದ್ದು ಆ ನಾಲ್ಕನೇ ಮನೆ ಅಧಿಪತಿಗೆ ಏನಾದ್ರೂ ಲಗ್ನಾಧಿಪತಿ ಜೊತೆಯಲ್ಲೇ ಬಂದು ಕೂತ್ಕೊಂಡ್ರೆ, ಅಥವಾ ಆ ನಾಲ್ಕನೇ ಮನೆ ಅಧಿಪತಿಗೆ ಗುರುಗ್ರಹ ಏನಾದರೂ ಬಂದು ಜೊತೆಲಿ ಕೂತ್ಕೊಂಡ್ರೆ, ಅಥವಾ ಶುಕ್ರಗ್ರಹ ಏನಾದರೂ ಬಂದು ಜೊತೆಲಿ ಕೂತ್ಕೊಂಡ್ರೆ ಆಗೇನಾಗುತ್ತೆ, ತುಂಬ ಶ್ರೀಮಂತವಾದ ಫ್ಯಾಮಿಲಿ ಇರುತ್ತೆ ನಿಮ್ಮದು. ಶ್ರೀಮಂತವಾದ ಜಮೀನು, ತುಂಬ ಯಥೇಚ್ಛವಾಗಿ ಜಮೀನು ಇರುತ್ತೆ. ತುಂಬ ಯಥೇಚ್ಛವಾಗಿ ನಿಮಗೆ ಒಂದಲ್ಲ ಎರಡು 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 ಮೂರು ಮನೆ ಇರುತ್ತೆ. ಅದು ಗುರುಗ್ರಹ ಏನಾದರೂ ಒಳ್ಳೆ ಶುಭ ಸ್ಥಾನಗಳ ಅಧಿಪತಿಯಾಗಿ, ಫಾರ್ ಎಕ್ಸಾಂಪಲ್ 7, 10, 11 ಆ ಸ್ಥಾನಗಳ ಅಧಿಪತಿಯಾಗಿ ಏನಾದರೂ ನಾಲ್ಕನೇ ಮನೆ ಬಂದು ಕೂತ್ಕೊಂಡಾಗ ನಿಮಗೆ ಒಂದಕ್ಕಿಂತ ಎರಡು ಮನೆ ಅಥವಾ ಒಂದು ಜಮೀನು ಉತ್ತಮವಾದಂಥ ಸ್ವಲ್ಪ ಅಥವಾ ಜಾಸ್ತಿ ಜಮೀನು, ಭೂಮಿ ಯೋಗ ಖಂಡಿತ ನೀವು ಹುಟ್ಟುತ್ತಾನೆ ಬಂದಿರುತ್ತೆ. ನಿಮ್ಮ ತಾತ ಮತ್ತು ತಂದೆಯವರ ಆಸ್ತಿ ಮುಖಾಂತರ ನಿಮ್ಗೆ ಬಂದಿರುತ್ತೆ. ಒಂದು ವೇಳೆ ನಾಲ್ಕನೇ ಮನೆಯಲ್ಲಿ ಯಾವುದೂ ಗ್ರಹನಿಲ್ಲ, ಆದರೆ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಹೋಗಿ ಏಳಕ್ಕೆ ಹೋದರೆ, ಏಳನೇ ಸ್ಥಾನಕ್ಕೆ ಹೋಗಿದ್ರೆ, ಅಥವಾ ಏಳನೇ ಮನೆ ಅಧಿಪತಿ ಏನಾದರೂ ನಾಲ್ಕಕ್ಕೆ ಬಂದರೆ, ನೋಡಿ ಇದು ಕಾಂಬಿನೇಷನ್ ಆಗಿರಬೇಕು. ನಾಲ್ಕನೇ ಮನೆ ಅಧಿಪತಿ ಆದರೆ ಏಳಕ್ಕೆ ಹೋಗಿರಬೇಕು, ಇಲ್ಲ ಏಳನೇ ಮನೆ ಅಧಿಪತಿ ನಾಲ್ಕು ಬಂದಿದ್ರೆ ನಿಮಗೆ ಹೆಂಡತಿ ಕಡೆಯಿಂದ ಒಂದು ಸೈಟು ಅಥವಾ ಮನೆನೋ ಬರೋ ಚಾನ್ಸಸ್ ಇರುತ್ತೆ. ಅಥವಾ ನಿಮಗೆ ಮದುವೆ ಆದಮೇಲೆ ಮನೆ ಕಟ್ಕೊಳ್ಳತಕ್ಕಂಥ ಯೋಗ ಅಥವಾ ಸೈಟ್ ತಗೊಳ್ತಕ್ಕಂಥ ಯೋಗ ಖಂಡಿತ ಆಗ್ಬರುತ್ತೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ ನಿಮ್ಮ ಜಾತಕದಲ್ಲಿ. ನಾಲ್ಕನೇ ಮನೆ ಅಧಿಪತಿ 7ಕ್ಕೆ ಹೋಗಿರಬೇಕು, ಏಳನೇ ಮನೆ ಅಧಿಪತಿ 4ಕ್ಕೆ ಬಂದಿರಬೇಕು, ಅಥವಾ ನಾಲ್ಕನೇ ಅಧಿಪತಿ 7ಕ್ಕೆ ಬಂದು ಏಳನೇ ಮನೆ ಅಧಿಪತಿ ಒಂದು ಯೋಗ ಒಂದು ಪರಿವರ್ತನೆ ಆಗಿದ್ರು ಸಾಕು, ಖಂಡಿತ ಮದುವೆ ಆದಮೇಲೆ ಆದರೂ ಅಥವಾ ನಿಮ್ಮ ಹೆಂಡತಿ ಕಡೆಯಿಂದ ಆದರೂ ನಿಮಗೆ ಬೆನಿಫಿಟ್ ಭೂಮಿಯಿಂದ ಅಥವಾ ಮನೆ ಕಡೆಯಿಂದ ಇದ್ದೇ ಇರುತ್ತೆ. ನಿಮಗೆ ಮನೆ ಯೋಗ ಆದರೂ ಇದ್ದೇ ಇರುತ್ತೆ. ಇನ್ನು ನಾಲ್ಕನೇ ಮನೆ ಅಧಿಪತಿ ಏನಾದರೂ ಹತ್ತರಲ್ಲಿ ಬಂದು ಕೂತ್ಕೊಂಡು ಆ ಹತ್ತರಲ್ಲಿ ಲಗ್ನಾಧಿಪತಿನೂ ಜೊತೆಲಿ ಬಂದು ಕೂತ್ಕೊಂಡಾಗ, ಅಥವಾ ಆ ಒಂದು ಹತ್ತಕ್ಕೆ ಶುಭಗ್ರಹ ಗುರುಗ್ರಹನೋ ಶುಕ್ರಗ್ರಹನೋ ಚಂದ್ರಗ್ರಹನೋ ದೃಷ್ಟಿ ಕೊಟ್ಟರೆ ನೀವು ಸಂಪಾದನೆ ಮಾಡಿ ನೀವೇ ಸ್ವಂತ ದುಡಿದು ಒಂದಷ್ಟು ಭೂಮಿನ ಒಂದಷ್ಟು ಮನೆನ ಯಥೇಚ್ಛವಾಗಿ ಕಟ್ಕೋತೀರ. ಇನ್ನೂ ಕಟ್ಕೊಂಡು ದೊಡ್ಡದಾಗಿ ಮನೆ ಕಟ್ಕೊಂಡು ಅದನ್ನು ನೀವು ಬಾಡಿಗೆ ಕಟ್ಕೊಳ್ಳೋಕ್ಕೂ ಮಾಡ್ಕೋತೀರಾ, ಸ್ವಂತಕ್ಕೂ ಮಾಡ್ಕೋತೀರಾ, ಡಬಲ್ ಮಾಡ್ಕೋತೀರಾ. ಯಾಕೆಂದರೆ ಅವಾಗೇನಾಗುತ್ತೆ, ನಾಲ್ಕು ದೃಷ್ಟಿ ಬೀಳೋದ್ರಿಂದ ಸ್ವಂತಕ್ಕೂ ಒಂದು ಮನೆ ಮಾಡ್ಕೋತೀರಾ ನೀವು. ಆ ಒಂದು ಇನ್ನೊಂದು ಮನೆ ಕಟ್ಟಿ ಅದರಿಂದ ದುಡ್ಡು ಬರೋ ಇನ್ಕಮ್ ಬರೋ ರೀತಿನೂ ಒಂದು ಮನೆ ಮಾಡ್ಕೋತೀರಾ. ನಾಲ್ಕನೇ ಮನೆ ಅಧಿಪತಿ ಏನಾದರೂ 10ಕ್ಕೆ ಹೋಗಿದ್ರೆ ಅಥವಾ 10ನೇ ಮನೆ ಅಧಿಪತಿ ಏನಾದರೂ 4ಕ್ಕೆ ಬಂದರೆ ನೀವು ಮನೆಯಿಂದಲೇ ದುಡ್ಡು ಸಂಪಾದನೆ ಮಾಡ್ಕೊತಕ್ಕಂಥ ಎಲ್ಲ ಯೋಗ ನಿಮ್ಗೆ ಖಂಡಿತ ಇರುತ್ತೆ. ಒಂದು ಬಾಡಿಗೆ ಮನೆ ಕಟ್ಕೊಳ್ಳೋದು ಅಥವಾ ಮನೆ ಕಟ್ಬಿಟ್ಟು ಲಾಭಕ್ಕೆ ಮಾರ್ಕೊಳ್ಳೋದು, ಈ ರೀತಿ ಒಂದು ನಿಮ್ಮ ಬಿಸ್ನೆಸ್, ಅದರಿಂದಲೇ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ ಬಂದ್ಬಿಡುತ್ತೆ. ನಾಲ್ಕನೇ ಮನೆ ಅಧಿಪತಿ ಏನಾದರೂ 9ಕ್ಕೆ ಬಂದರೆ ನಿಮಗೆ ದೈವ ಒಂದು ಆಶೀರ್ವಾದದಿಂದ, ಅದೃಷ್ಟದಿಂದ ತಂದೆ ಕಡೆಯಿಂದ ನಿಮಗೆ ಹೆಚ್ಚು ಭೂಮಿ ಸಿಗುತ್ತೆ, ತಂದೆ ಕಡೆಯಿಂದ ಹೆಚ್ಚು ಮನೆ ಸಿಗುತ್ತೆ, ಪ್ರಾಫಿಟ್ ನಿಮಗೆ ಸ್ವಲ್ಪ ಲಾಭ ಜಾಸ್ತಿನೇ ಬರುತ್ತೆ ನಿಮ್ಮ ಭಾಗ ಡಿವೈಡ್ ಆದಾಗ. ಮತ್ತು ನಾಲ್ಕನೇ ಮನೆ ಅಧಿಪತಿ ನಿಮಗೆ ಲಗ್ನಾಧಿಪತಿ ಜೊತೆ ಸಿಂಹ ಲಗ್ನ, ಲಗ್ನಾಧಿಪತಿ ರವಿ ಇಲ್ಲೇ ಇದ್ದಾನೆ. ನಾಲ್ಕನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಖಂಡಿತವಾಗ್ಲೂ ನಿಮಗೇನಾಗುತ್ತೆ, ತಾಯಿ ಕಡೆಯಿಂದ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದರೆ ನಿಮ್ಮ ತಾಯಿ ಕಡೆಯಿಂದ ಒಂದು ಆಸ್ತಿ ಮನೆ ಬರುತ್ತೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದರೆ, ಲಗ್ನಾಧಿಪತಿ ಅಲ್ಲೇ ಇದ್ದರೆ, ಅಥವಾ ಲಗ್ನಾಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದು ನಾಲ್ಕನೇ ಮನೆ ಮಧ್ಯೆ ಅಧಿಪತಿ ಅಲ್ಲೇ ಇದ್ದರೆ, ಅಥವಾ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಒಂದನೇ ಮನೆಗೆ ಬಂದಿದ್ದರೆ ನಿಮ್ಮ ತಾಯಿ ಕಡೆಯಿಂದ, ಮಾತೃ ಕಡೆಯಿಂದ ನಿಮಗೆ ಭೂಮಿ ಸಿಗುತ್ತೆ ಅಥವಾ ಮನೆ ಸಿಗುತ್ತೆ. ಇದು ಶತಸಿದ್ಧ, ಇದು ಬರೆದಿಟ್ಕೊಳ್ಳಿ. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದಿರಬೇಕು, ಲಗ್ನಾಧಿಪತಿ ಏನಾದರೂ ನಾಲ್ಕು ಬಂದಿರಬೇಕು, ಇಲ್ಲ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇರಬೇಕು. ಆಗಿದ್ದಾಗ ಏನಾಗುತ್ತೆ, ನಿಮ್ಮ ತಾಯಿ ಕಡೆಯಿಂದಲೇ ನಿಮ್ಗೆ ಆಸ್ತಿ ಭೂಮಿ ಎಲ್ಲ ಸಿಗುತ್ತೆ. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇದ್ದರೆ ನಿಮ್ಮ ತಂದೆ ಕಡೆಯಿಂದ ಯಥೇಚ್ಛ ಭೂಮಿ ಸಿಗುತ್ತೆ. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಒಂಬತ್ತಕ್ಕೆ ಹೋಗಿದ್ರು ತಂದೆ ಕಡೆಯಿಂದ ಮತ್ತು ನಿಮ್ಮ ಪಿತೃಗಳ ಕಡೆಯಿಂದ ಭೂಮಿ ಸಿಗುತ್ತೆ. ಈ ರೀತಿ ಒಂದು ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ಕುಜ ಏನಾದರೂ ತುಂಬ ಸ್ಟ್ರಾಂಗ್ ಆಗಿದ್ದರೆ ತುಂಬ ಭೂಮಿ ಸಂಪಾದನೆ ಮಾಡ್ತೀರಾ, ಭೂಮಿಯಿಂದ ಇನ್ಕಮ್ ಮಾಡ್ಕೋತೀರಾ, ಭೂಮಿನ ತೆಗೆದು ಮನೆಗಳು ಕಟ್ಟಿ ಮಾರ್ಕೊಂಡು ತುಂಬ ಲಾಭವನ್ನು ಮಾಡ್ಕೋತೀರಾ. ಈ ರೀತಿ ಎಲ್ಲ ಫೆಸಿಲಿಟಿ ಇರುತ್ತೆ ಅದಕ್ಕೆ. ಆದರೆ ಇಲ್ಲೇನಾದರೂ ಸಮಸ್ಯೆ ಏನಪ್ಪ ಅಂದರೆ, ಯಾರಿಗೆ ತುಂಬ ಮನೆ ಕಟ್ಟೋಕ್ಕೆ ಆಗಲ್ಲ, ತುಂಬ ಸಾಲ ಆಗ್ತಾ ಇರುತ್ತೆ, ಮನೆ ಮಾರ್ಕೊಬಿಡ್ತಾರೆ, ಮನೆ ಕಳ್ಕೊಬಿಡ್ತಾರೆ. ಅಂಥವ್ರು ಹೆಂಗಿರ್ತದಂದರೆ, ನಾಲ್ಕನೇ ಮನೆ ಅಧಿಪತಿ ಏನಾದರೂ ಆರಕ್ಕೆ ಹೋಗಿದ್ರೆ, ನಾಲ್ಕನೇ ಮನೆ ಅಧಿಪತಿ ಏನಾದರೂ ಎಂಟಕ್ಕೆ ಹೋಗಿದ್ರೆ, ನಾಲ್ಕನೇ ಮನೆ ಅಧಿಪತಿ 12ಕ್ಕೆ ಹೋಗಿದ್ರೆ, ಆಮೇಲೆ ನಾಲ್ಕನೇ ಮನೆಯಲ್ಲಿ ಎಂಟನೇ ಮನೆ ಅಧಿಪತಿ ಏನಾದರೂ ನಾಲ್ಕಕ್ಕೆ ಬಂದಿದ್ರೆ, 12ನೇ ಮನೆ ಅಧಿಪತಿ ಏನಾದರೂ ನಾಲ್ಕಕ್ಕೆ ಬಂದಿದ್ರೆ, ಆರನೇ ಮನೆ ಅಧಿಪತಿ ಏನಾದರೂ ನಾಲ್ಕಕ್ಕೆ ಬಂದಿದ್ರೆ ನೀವು ಮನೆ ಕಳ್ಕೊತೀರಾ, ಭೂಮಿ ಕಳ್ಕೊತೀರಾ, ಸೈಟ್ ಕಳ್ಕೊತೀರಾ, ಲಾಸ್ ಮಾಡ್ಕೋತೀರಾ. ಈ ಥರ ಸಮಸ್ಯೆಗಳು ಬರ್ತದೆ, ಕೇಸ್ ಬೀಳ್ತದೆ, ಯಾರಾದರೂ ಬಂದು ಶತ್ರುಗಳು ಉಟ್ಕೋತಾರೆ ಆ ಮನೆ, ಆ ಸೈಟು, ಆ ಭೂಮಿ ಜಾಗಕ್ಕೆ. ಬೇಕಾದ್ರೆ ಗಮನಿಸ್ಕೊಳ್ಳಿ, ನಾಲ್ಕನೇ ಮನೆ ಒಳಗಡೆ 12ನೇ ಮನೆ ಅಧಿಪತಿ ಏನಾದ್ರು ಒಂದು ಕೂತ್ಕೊಳ್ಳೋದು, ಅಥವಾ ಎಂಟನೇ ಮನೆ ಅಧಿಪತಿ ಬಂದು ಏನಾದ್ರು ಕೂತ್ಕೊಳ್ಳೋದು, ಅಥವಾ ಆರನೇ ಮನೆ ಅಧಿಪತಿ ಏನಾದ್ರು ಬಂದು ಕೂತ್ಕೊಂಡಾಗ ನೀವು ಜಮೀನು ವಿಚಾರದಾಗಿ, ಮನೆ ವಿಚಾರದಾಗಿ, ತಾಯಿ ಆರೋಗ್ಯದ ವಿಚಾರದಲ್ಲಿ ತುಂಬ ಸಮಸ್ಯೆಗಳು ಅನುಭವಿಸ್ತೀರಾ. ಒಂದು ವೇಳೆ ನಾಲ್ಕನೇ ಮನೆ ಅಧಿಪತಿ 6, 8, 12ಕ್ಕೆ ಹೋದ್ರೂ ಸಮಸ್ಯೆಗಳು ಅನುಭವಿಸ್ತೀರಾ. ಈ ರೀತಿ ಎಲ್ಲ ಸಮಸ್ಯೆಗಳು ನಿಮ್ಗೆ ಬಂದು ಬರುತ್ತೆ ಅಂದಮೇಲೆ ಅದಕ್ಕೋಸ್ಕರ ಒಳ್ಳೆ ಯೋಗ ಇರಬೇಕಂದ್ರೆ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲಿ ಇರಬೇಕು, 6, 8, 12 ಅಧಿಪತಿಗಳು ನಾಲ್ಕನೇ ಮನೆಗೆ ಬರಬಾರ್ದು. ಗುರು ಶುಕ್ರ ಶುಭ ಗ್ರಹಗಳು ಏನಾದರೂ ನಾಲ್ಕನೇ ಮನೇಲಿದ್ದರೆ, ಅದು 10ನೇ ಮನೇಲಿದ್ದರೆ, ಅಥವಾ 7ರಲ್ಲಿ 9ರಲ್ಲಿದ್ದರೆ ಖಂಡಿತ ನಿಮ್ಗೆ ಒಳ್ಳೆ ಮನೆ ಯೋಗ, ಒಳ್ಳೆ ಭೂಮಿ ಯೋಗ ಇದ್ದೇ ಇರುತ್ತೆ. ಹಾಗೆ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಕುಜ ಎಲ್ಲಿದ್ದಾನೆ, ಭೂಮಿಕಾರಕ ಕುಜ ಎಲ್ಲಿದ್ದಾನೆ. ಕುಜ ತುಂಬ ಚೆನ್ನಾಗಿರ್ಬೇಕು. ಕುಜನಿಗೆ ಶತ್ರುಗ್ರಹಗಳು, ರಾಹು, ಶನಿ ಈ ಥರ ಯಾವುದು ಕೆಟ್ಟ ಸ್ಥಾನಗಳಲ್ಲಿ ಇರಬಾರ್ದು. ಕುಜನು ಹೋಗಿ ಕೆಟ್ಟ ಸ್ಥಾನಗಳಲ್ಲಿ ಇರಬಾರ್ದು. ಕುಜ 8, 12, 6ರಲ್ಲಿ ಇರಬಾರ್ದು. ನಾಲ್ಕನೇ ಮನೆ ಅಧಿಪತಿ 6, 8, 12ರಲ್ಲಿ ಇರಬಾರ್ದು. ಈ ರೀತಿ ದುಸ್ಥಾನಗಳಲ್ಲಿ ಬಿಟ್ಟು ಒಳ್ಳೆಯ ಸ್ಥಾನಗಳಿದ್ದರೆ ಖಂಡಿತ ನೀವು ಮನೆಯನ್ನು ಕಟ್ಕೋತೀರಾ. ಫಾರ್ ಎಕ್ಸಾಂಪಲ್, ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದರೆ, ಅಥವಾ ನಾಲ್ಕನೇ ಮನೆ 10ರಲ್ಲಿದ್ದರೆ, ಆ 10ನೇ ಮನೆ ಅಧಿಪತಿ ದಶಾಭುಕ್ತಿಯಲ್ಲಿ ಮನೆ ಕಟ್ಕೋತೀರಾ, ನಾಲ್ಕನೇ ಮನೆ ಅಧಿಪತಿ ದಶಾಭುಕ್ತಿಯಲ್ಲಿ ಮನೆ ಕಟ್ಕೋತೀರಾ. ಆ ಟೈಮ್, ಆ ಒಂದು ಗ್ರಹ ಯಾವ ಟೈಮಲ್ಲಿ ಬರುತ್ತೋ ಆ ಗ್ರಹ ಟೈಮ್ ಪೀರಿಯಡಲ್ಲಿ ಮನೆ ಕಟ್ಕೊಬಿಡ್ತೀರಾ, ನಿಮ್ಗೆ ಲಾಭ ಆಗುತ್ತೆ ಆ ಟೈಮಲ್ಲಿ. ನಿಮ್ಮ ಜಾತಕ ನೀವು ನೋಡ್ಕೊಂಡಾಗ, ರೆಫರ್ ಮಾಡ್ಕೊಂಡಾಗ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಮನೆ ಕಟ್ಕೋಬೋದು, ಎಷ್ಟು ನಿಮ್ಮ ಪ್ರಾಬ್ಲಮ್ ಇದೆಯಾ, ಏನು ಸಮಸ್ಯೆ ಇದೆ, ಸಮಸ್ಯೆ ಇದ್ದರೆ ಏನು ಮಾಡ್ಕೋಬೋದು. ಒಂದು ವೇಳೆ ಇದು ಫಾರ್ ಎಕ್ಸಾಂಪಲು, ನಿಮ್ಮ ಜಾತಕದಲ್ಲಿ ನಾಲ್ಕನೇ ಮನೆಯ ಅಧಿಪತಿ ನಿಮಗೆ ಭೂಮಿ ಯೋಗ ನಾಲ್ಕನೇ ಮನೆಯಲ್ಲಿ ನಿಮಗೆ ಶತ್ರುಗ್ರಹ ಬಂದು ಕೂತ್ಕೊಂಡಾಗ ನಿಮಗೆ ನಿಮ್ಮ ಜಾತಕದಲ್ಲಿ ತೊಂದರೆ ಆಗುತ್ತೆ. ಒಂದು ವೇಳೆ ಅದೇ ಏಳನೇ ಮನೆಯ ಅಧಿಪತಿ ನಿಮಗೆ ಸ್ಟ್ರಾಂಗ್ ಆಗಿದ್ದಾನೆ, ಏಳನೇ ಮನೆ ಅಧಿಪತಿಗೂ ಕುಜನಿಗೂ ಮಿತ್ರತ್ವ ಇದೆ ಅಂದರೆ ನಿಮ್ಮ ಹೆಸರಲ್ಲಿ ಭೂಮಿ ಯೋಗ, ಜಮೀನು ಮನೆ ಯೋಗ ಬರೋದಿಲ್ಲ. ಆಗ ನಿಮ್ಮ ಹೆಂಡತಿ ಯೋಗದಲ್ಲಿರುತ್ತೆ. ನಿಮ್ಮ ಹೆಸರಿಂದ ನಿಮ್ಮ ಹೆಂಡತಿ ಯೋಗಕ್ಕೆ ಮಾಡಿಕೊಂಡಾಗ ಅಥವಾ ನಿಮ್ಮ ಹೆಂಡತಿಗೆ ಅದು ಕನ್ವರ್ಟ್ ಮಾಡಿದಾಗ ಆ ಜಮೀನು ಉಳಿಸ್ಕೋಬೋದು ನೀವು. ನಿಮಗೆ ನಾಲ್ಕನೇ ಮನೆ ದೋಷ ಇರುತ್ತೆ, ಆದರೆ ಸಪ್ತಮ ಚೆನ್ನಾಗಿರುತ್ತೆ. ಸಪ್ತಮ ಚೆನ್ನಾಗಿದ್ದಾಗ ನಿಮ್ಮ ಹೆಂಡತಿ ಹೆಸರು ನೀವು ಟ್ರಾನ್ಸ್ಫರ್ ಮಾಡಿಬಿಟ್ರೆ ಈ ಒಂದು ನಾಲ್ಕನೇ ಮನೆಯ ಭೂಮಿ ವಿಚಾರ, ಮನೆ ವಿಚಾರ ನೀವು ಖಂಡಿತ ಉಳಿಸ್ಕೋಬೋದು. ಇದು ಒಂದು ಸಣ್ಣ ಮನೆ ಮತ್ತು ಸೈಟು ಜಮೀನು ವಿಚಾರಕ್ಕೆ ಸಂಬಂಧಪಟ್ಟ ಒಂದು ವಿಚಾರ, ನಿಮ್ಮ ಜೊತೆ ಜ್ಯೋತಿಷ್ಯ ವಿಚಾರ ನಿಮ್ಗೆ ತಿಳಿಸ್ಕೊಡ್ಬೇಕಾಗಿ ತಿಳಿಸಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. ದಯವಿಟ್ಟು ವೀಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ತೆಗಳ್ರಿ.